ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿರೋದು ತಿರುಚೆಂದೂರು ಮುರುಗನ್ ಅಂದರೆ ಕಾರ್ತಿಕೇಯನ ಟೆಂಪಲ್ಗೆ ಬಂದಿದ್ದೀವಿ. ಇದು ತಮಿಳುನಾಡಿನ ತೂತುಕುಡಿಯಿಂದ ತಿರುಚೆಂದೂರಿನಲ್ಲಿರುವಂತಹ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಬರಲು ತೂತುಕುಡಿಯಿಂದ ನಲವತ್ತು ಕಿಲೋಮೀಟರ್ ಆಗುತ್ತದೆ. ಮತ್ತು ಇಲ್ಲಿಗೆ ಬರೋದಕ್ಕೆ ಎಲ್ಲ ರೀತಿಯಾದಂತಹ ಬಸ್ಸಿನ ವ್ಯವಸ್ಥೆಯು ಸಹ ತುಂಬಾ ಚೆನ್ನಾಗಿದೆ. ಮತ್ತು ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡು ದೇವಸ್ಥಾನದ ಹತ್ರನೇ ಬಂದು ನಿಲ್ಲಿಸುತ್ತೆ. ಮತ್ತು ಇಲ್ಲಿ ರೂಮ್ಗಳು ಸಹ ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಬರೋರಿಗೆ. ಈ ಮುರುಗನ್ ದೇವಸ್ಥಾನವು ತಮಿಳುನಾಡಿನಲ್ಲಿ ನೆಲೆಸಿರುವಂತಹ ಆರು ಮುರುಗನ್ ದೇವಸ್ಥಾನಗಳಲ್ಲಿ ಎರಡನೆಯ ಮುರುಗನ ದೇವಸ್ಥಾನವಾಗಿದೆ ಅಂತ ಹೇಳಬಹುದು. ನಾವಿವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಹತ್ರ ಹೋಗೋದಕ್ಕೆ ಅಂತಲೇ ನೋಡಿ ಈ ಸಮುದ್ರ ಎಷ್ಟು ತುಂಬಾ ಅದ್ಭುತವಾಗಿದೆ. ಮತ್ತು ದೇವಸ್ಥಾನಕ್ಕೂ ಸಮುದ್ರಕ್ಕೂ ಕೇವಲ ಐವತ್ತು ಮೀಟರ್ ದೂರದಲ್ಲಿದೆ. ಸುಮಾರು ಬೆಳಗಿನ ಜಾವ ಆರು ಗಂಟೆಗೆ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯೋದಯ ಆಗಿರೋದು. ಮತ್ತು ಇಲ್ಲಿ ಆಗಲೇ ಸಾವಿರಾರು ಜನ ಬಂದು ಇಲ್ಲಿ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದಾರೆ. ತುಂಬಾ ಜನ ಸೇರುವಂತಹ ಜಾಗವಾಗಿದೆ. ಮತ್ತು ಈ ಸ್ಥಳಕ್ಕೆ ಸುಮಾರು ಎರಡು ಸಾವಿರ ವರ್ಷ ಇತಿಹಾಸ ಹೊಂದಿರುವಂತಹ ಈ ದೇವಸ್ಥಾನ ಪೋರ್ಚುಗೀಸರ ಆಡಳಿತದಲ್ಲಿ ಈ ದೇವಸ್ಥಾನವು ತುಂಬಾ ಕಷ್ಟವನ್ನು ಅನುಭವಿಸಿತ್ತು. ಮತ್ತು ಈ ದೇವಸ್ಥಾನದ ವಿಶೇಷತೆ ಅಂದರೆ ಇಲ್ಲಿಯ ದೇವರು ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸವನ್ನು ಹೊಂದಿದೆ. ಮತ್ತು ಈ ದೇವಸ್ಥಾನದ ನಿರ್ಮಾಣ ಹೇಗಾಯಿತು ಅನ್ನೋದು ಇಂದಿಗೂ ಪ್ರಶ್ನೆಯಾಗೇ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ನಡೆಯುವಂತಹ ಸುಮಾರು ಅಂದರೆ ಪೌರ್ಣಮಿಯ ದಿವಸ ಆಗಿರಬಹುದು, ಅಮಾವಾಸ್ಯೆ ಆಗಿರಬಹುದು, ಪ್ರತಿದಿನ ಬರುವಂತಹ ಸಾವಿರಾರು ಜನಗಳ ಆಗಿರಬಹುದು, ಇಲ್ಲಿ ನಡೆಯುವಂತಹ ಅತ್ಯಂತ ಪ್ರಸಿದ್ಧವಾದಂತಹ ಉತ್ಸವಗಳಾಗಿರಬಹುದು, ತುಂಬಾ ಅದ್ಭುತವಾಗಿ ನಡೆಯುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಬಂದವರು ಈ ಸಮುದ್ರದಲ್ಲಿ ಸ್ನಾನ ಮಾಡಿ ಇಲ್ಲಿಂದ ಸೊ ದೇವಸ್ಥಾನದಲ್ಲೇ ಇರುವಂತಹ ಪಕ್ಕದಲ್ಲೇ ಒಂದು ಸಿಹಿ ನೀರಿನ ಕೊಳ ಅಂತ ಇದೆ, ಅಂದರೆ ಬಾವಿ. ಆ ಬಾವಿಯಲ್ಲಿ ಸ್ನಾನ ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗೋದು ಇಲ್ಲಿಯ ಪ್ರತೀತಿಯಾಗಿದೆ. ನೋಡಿ, ಇವಾಗ ದೇವರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸಾಲು ಸಾವಿರಾರು ಜನ ಸಾಲು ಸಾಲು ನಿಂತು ಅಲ್ಲಿ ಸ್ನಾನ ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗ್ತಾರೆ. ಮತ್ತು ಈ ದೇವಸ್ಥಾನದ ಮತ್ತು ಈ ದೇವಸ್ಥಾನವನ್ನು ಸಾವಿರದ ಆರುನೂರ ನಲವತ್ತಾರರಿಂದ ಸಾವಿರದ ಆರುನೂರ ನಲವತ್ತೆಂಟರವರೆಗೆ ಡಚ್ಚರು ಈ ದೇವಸ್ಥಾನವನ್ನು ವಶಪಡಿಸಿಕೊಂಡಿದ್ದರು. ಮತ್ತು ಇದನ್ನು ನಾಯಕ್ ಆಡಳಿತದಲ್ಲಿ ಈ ದೇವಸ್ಥಾನವನ್ನು ಮತ್ತೆ ಬಿಡಲಾಗಿತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಾಗಲೇ ಎರಡು ವಿಗ್ರಹಗಳನ್ನು ಡಚ್ಚರು ತಗೊಂಡು ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಭೀಕರವಾದ ಚಂಡಮಾರುತವನ್ನು ಎದುರಿಸ್ತಿರ್ಬೇಕಾದ್ರೆ ಈ ವಿಗ್ರಹದಿಂದನೇ ಇರಬೇಕು ಅಂತ ಇವೆರಡೂ ವಿಗ್ರಹವನ್ನು ನೀರಿನಲ್ಲಿ ಬಿಡ್ತಾರೆ. ಈ ಈ ನೀರಿನಲ್ಲಿ ಬಿಟ್ಟಂತಹ ಸಂದರ್ಭದಲ್ಲಿ ತಕ್ಷಣವೇ ಚಂಡಮಾರುತ ನಿಂತು ಹೋಗಿ ಅಲ್ಲಿ ವಡಮಲೈಯಪ್ಪ ಪಿಳ್ಳೈ ಅವರ ಕನಸಿನಲ್ಲಿ ಬಂದು ಸ್ವಾಮಿ ಮುರುಗನ್ರವರು, ನಾನು ಎಲ್ಲಿ ಸಮುದ್ರದಲ್ಲಿ ನಿಂಬೆಹಣ್ಣು ತೇಲುತ್ತಿರುತ್ತದೆಯೋ ಅಂತಹ ಜಾಗದಲ್ಲಿ ನನ್ನ ವಿಗ್ರಹವಿದೆ ಅಂತ ಹೇಳಿ ತಕ್ಷಣವೇ ಮೀನುಗಾರರ ದೋಣಿಯಲ್ಲಿ ಸಾವಿರದ ಆರುನೂರ ಐವತ್ತ್ಮೂರರಲ್ಲಿ ಹೋಗಿ ಅಲ್ಲಿಂದ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಿ ಅಲ್ಲಿಂದ ಪೂಜೆಯ ಕೈಂಕರ್ಯಗಳನ್ನು ಶುರು ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ಸಹ ದರ್ಶನ ಇರುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ ಕ್ಯೂ, ಈ ಕ್ಯೂವೇ ಮ ಇದರಲ್ಲಿ ಸ್ನಾನ ಮಾಡ್ಕೊಂಬಂದು ಸಮುದ್ರದಲ್ಲಿ ಅಲ್ಲಿಂದ ಕೊಳದ ಹತ್ರ ಸ್ನಾನ ಮಾಡಿ ನಂತರ ದೇವರ ದರ್ಶನಕ್ಕೆ ಹೋಗ್ತಾ ಇರುವಂತಹ ಜಾಗ ಇದು. ಮತ್ತು ಇದು ಎರಡು ಸಾವಿರದ ನಾಲ್ಕರಲ್ಲಿ ಬಂದಂತಹ ಸುನಾಮಿಗೂ ಯಾವುದೇ ಕಾರಣಕ್ಕೂ ಒಂದು ಚಿಟಕಿಯೂ ಸಹ ಯಾವುದೇ ಒಂದು ಹಾನಿಗೊಳಗಾಗದಂತಹ ದೇವಸ್ಥಾನ ಅಂತ ಹೇಳ್ಬಹುದು. ಇವಾಗ ಇದರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ದೇವಸ್ಥಾನದಲ್ಲಿ ಎಂಟ್ರೆನ್ಸ್ ಆದೇಟ್ಗೆ ಅಲ್ಲಿ ಮೊಬೈಲ್ ಕೌಂಟರ್ ಸಹ ಇದೆ, ಲಗೇಜ್ ಕೌಂಟರ್ ಸಹ ಇದೆ. ನೀವು ಅಲ್ಲಿ ಹೋಗಿ ಲಗೇಜು ಮತ್ತು ಮೊಬೈಲ್ನೆಲ್ಲ ಇಟ್ಟು ಹೋಗ್ಬೋದು. ನೋಡಿ, ಇದು ಪೌರ್ಣಮಿ ದಿನ ಸೇರುವಂತಹ ಜನ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ Divya parampara ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.